ಮೊದಲು ಬೇಕಾದಷ್ಟು ಮತಗಳೇ ಇಲ್ಲದೆ ಇರುವಲ್ಲಿ ಅಭ್ಯರ್ಥಿಯನ್ನ ಹಾಕೋದು, ಆಮೇಲೆ ಇನ್ನೊಂದು ಪಕ್ಷದ ಶಾಸಕರನ್ನ ಖರೀದಿ ಮಾಡೋದಿಕ್ಕೆ ಕುತಂತ್ರ ಹೆಣೆಯೋದು, ಹೇಗಾದ್ರೂ ಅಡ್ಡ ಮತದಾನವನ್ನ ಮಾಡಿಸಿ ಗೆಲ್ಲೋದಿಕ್ ನೋಡೋದು. ಈ ಎಲ್ಲದರಲ್ಲೂ ಫೇಲ್ ಆದ್ರೆ ಕೊನೆಗೆ ಗೆದ್ದ ಅಭ್ಯರ್ಥಿಯ ವಿರುದ್ಧ ಸುಳ್ಳಾರೋಪವನ್ನ ಮಾಡೋದು, ಅಲ್ಲಿಗೆ ಎಂದಿನಂತೆ ಪಾಕಿಸ್ತಾನವನ್ನ ತಂದು ನಿಲ್ಲಿಸ್ಬಿಡೋದು. ಇದು ಬಿಜೆಪಿ ಹಳಸಲು ಅಭ್ಯಾಸನೇ ಆಗ್ಬಿಟ್ಟಿದೆ. ಅದಕ್ಕೆ ಸರಿಯಾಗಿ ತಲೆಯಲ್ಲಿ ಬರೀ ಪಾಕಿಸ್ತಾನ ಹಾಗೂ ತಾಲಿಬಾನ ಮಾತ್ರ ತುಂಬಿಕೊಂಡಿರುವಂತಹ ಈ ಬಿಜೆಪಿ ಬೆಂಬಲಿಗ ಮಾಧ್ಯಮಗಳ ತಲೆಬುಡ ಇಲ್ಲದಂತಹ ಸುಳ್ಳು ಸುದ್ದಿಗಳು. ನಿನ್ನೆ ರಾಜ್ಯಸಭೆ ಚುನಾವಣೆಯಲ್ಲಿ ಹಾಗೂ ಅದರ ಫಲಿತಾಂಶ ಬಂದ ಮೇಲೆ ಮತ್ತೆ ಬಿಜೆಪಿಯ ಇದೇ ಹಳೆ ಚಾಳಿ ಹಾಗೂ ಪಾಕಿಸ್ತಾನ ಪ್ರೇಮ ಬಯಲಿಗೆ ಬಂದಿದೆ. ಮೊದಲು congress ಶಾಸಕರಿಂದ ಅಡ್ಡ ಮತದಾನ ಮಾಡಿಸುವಲ್ಲಿ ಬಿಜೆಪಿ ವಿಫಲ ಆಯಿತು. ಸ್ವತಃ ಬಿಜೆಪಿಯ ಒಬ್ಬ ಶಾಸಕರು congress ಗೆ ಮತ ಹಾಕಿದ್ರು. ಅಲ್ಲಿಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಸೋತ್ ಹೋದ್ರು. ಅದ್ರ ಬೆನ್ನಿಗೆ ಬಿಜೆಪಿಗೆ ಪಾಕಿಸ್ತಾನ ನೆನಪಾಯ್ತು. congress ಅಭ್ಯರ್ಥಿ naseer hussain ಅವರ ಬೆಂಬಲಿಗರು ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿದ್ರು ಅಂತ ಗುಲ್ಲೆಬ್ಬಿಸಿದ್ರು. ಬಿಜೆಪಿಯ ಗುಲ್ಲಿನ ಬೆನ್ನಿಗೇನೆ ಈ ಮಡಿಲ ಮೀಡಿಯಾಗಳು ಅದೇ ಧಾಟಿಯಲ್ಲಿ ಸುದ್ದಿಯನ್ನ ಮಾಡಿದ್ವು. ಪತ್ರಿಕಾ ಧರ್ಮವನ್ನ ಯಾವತ್ತೂ ಮರೆತು ಬಿಜೆಪಿ ಹಾಗೂ ಸಂಘ ಪರಿವಾರದ ಸೇವೆಗೆ ನಿಂತಿರುವಂತಹ ಈ ಮಡಿಲ ಮೀಡಿಯಾಗಳು ಘಟನೆಯ ಬಗ್ಗೆ, ಆ ವಿಡಿಯೋ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳುವಂತಹ ಗೋಜಿಗೆ ಹೋಗದೇನೆ ಬಿಜೆಪಿಯವರು ಹೇಳಿದ್ದನ್ನೇ ಸುದ್ದಿ ಮಾಡ್ಬಿಟ್ಟು. ಬೆಳಗ್ಗೆ ನೋಡಿದ್ರೆ ಪ್ರಮುಖ ಪತ್ರಿಕೆಗಳು ರಾಜ್ಯಸಭೆ ಚುನಾವಣೆಯ ಫಲಿತಾಂಶಕ್ಕಿಂತ ಮುಖ್ಯವಾಗಿ ಬಿಜೆಪಿಯ ಆರೋಪವನ್ನೇ ಮುಖಪುಟದಲ್ಲಿ ದೊಡ್ಡ ಸುದ್ದಿ ಮಾಡಿವೆ. ಅಲ್ಲಿಗೆ ಇವರ ಪ್ಲಾನ್ ಬಯಲಾಗಿದೆ. ಎಲ್ಲವೂ ಯೋಜನೆ ಅಂತ ನಡೆದಿದೆ. ಆದ್ರೆ ಅಲ್ಲಿ ನಿಜವಾಗಿ ನಡೆದದ್ದೇನು, naseer hussain ಅವರ ಬೆಂಬಲಿಗರು ಹೇಳಿದ್ದೇನು, ಈ ವಿಡಿಯೋನ ಒಮ್ಮೆ ನೋಡಿ.
People have rejected their alliance also.
ರಾಜ್ಯಸಭೆಯ ಮತ ಎಣಿಕೆ ಮುಕ್ತಾಯ ಆಗಿ ಫಲಿತಾಂಶವು ನಿನ್ನೆ ಸಂಜೆನೆ ಘೋಷಣೆಯಾಗಿದೆ. congress ನ ಮೂವರು ಹಾಗೂ ಬಿಜೆಪಿಯ ಒಬ್ರು ಜಯಗಳಿಸಿದ್ದಾರೆ. ಫಲಿತಾಂಶದ ಬೆನ್ನಿಗೇನೆ ಸಂಜೆ ವೇಳೆ congress ಅಭ್ಯರ್ಥಿ naseer hussain ವಿಧಾನಸೌಧದಿಂದ ಹೊರ ಬರ್ತಾ ಇದ್ದಂತೆನೆ ಅವ್ರ ಬೆಂಬಲಿಗರು ಅವರನ್ನ ಸುತ್ತುವರೆದು ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿದ್ದಾರೆ. naseer hussain ಅವರು ಮಾಧ್ಯಮದವರೊಂದಿಗೆ ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಹಿನ್ನೆಲೆಯಲ್ಲಿ ಬೆಂಬಲಿಗರು ನಾಸೀರ್ ಸಾಬ್ ಜಿಂದಾಬಾದ್ ಅಂತಾನೆ ಕೂಗ್ತಾ ಇದ್ರು. ನಿನ್ನೆಯದ್ದು ಬಿಜೆಪಿಗೆ ಜೀರ್ಣಿಸಲಾಗದಂತಹ ಫಲಿತಾಂಶವಾಗಿದ್ರಿಂದಲೇ ಅದರ ಬೆಂಬಲಿಗ ಮಾಧ್ಯಮಗಳಿಗೂ ಕೂಡ ಅದು ಬೇಕಾಗಿರಲಿಲ್ಲ.
congress ಮೇಲೆ ಮುಗಿಬೀಳೋದಿಕ್ಕೆ ಏನಾದ್ರೊಂದು ಕಂಟೆಂಟ್ ಸಿಗಬಹುದು ಅಂತ ಕಾದು ಕುಳಿತಿದ್ದಂಥ ಮಾಧ್ಯಮಗಳಿಗೆ ಅಸ್ತ್ರವಾಗಿ ಸಿಕ್ಕಿದ್ದು ನಾಸೀರ್ ಸಾಬ್ ಜಿಂದಾಬಾದ್ ಅನ್ನುವಂಥ ಈ ಘೋಷಣೆ. ಆ ಘೋಷಣೆ ಕೂಗುವಂಥ ವಿಡಿಯೋವನ್ನ ಇಟ್ಕೊಂಡು ಈ ಮಾಧ್ಯಮಗಳು ವಿಧಾನಸೌಧದಲ್ಲಿ ಪಾಕ್ ಪರ ಕೂಗುವಂತ ಪ್ರಸಾರ ಮಾಡಿದೆ. ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ ಪಣ ತೊಟ್ಟು ಮೊದಲ ಪ್ರಯತ್ನದಲ್ಲಿಯೇ ಸೋಲಾಗೋ ಮೂಲಕ ನಿರಾಶೆಯಿಂದ ಕುಳಿತಿದ್ದಂತಹ ಬಿಜೆಪಿ ಪಕ್ಷದ ನಾಯಕರು ಮಾಧ್ಯಮದವ್ರ ಜೊತೆ ಸೇರ್ಕೊಂಡ್ರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ವಿಧಾನಸೌಧದ ಮುಂಭಾಗ ಪ್ರತಿಭಟನೆಯನ್ನ ಮಾಡಲಾಯಿತು. ಅಲ್ಲಿಗೆ ಯಾವುದು ಚರ್ಚೆ ಆಗ್ಬೇಕಾಗಿತ್ತೋ ಅದು ಚರ್ಚೆ ಆಗದೇನೆ ಹೋಯ್ತು. ಪಾಕಿಸ್ತಾನದ ಹೆಸರು ಮಾಧ್ಯಮಗಳ ಹೆಡ್ಲೈನ್ಗಳಲ್ಲಿ ತುಂಬಿ ಹೋಯ್ತು. congress ಅದಕ್ಕೆ ಸ್ಪಷ್ಟನೆಯನ್ನ ನೀಡಿ ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಕರೆದಿದ್ದು ಅಂತ ಹೇಳಿದ್ರು ಕೂಡ ಸತ್ಯವನ್ನ ಕಂಡ್ರಾಗದಂತ ಈ ಮಾಧ್ಯಮಗಳು, ಬಿಜೆಪಿಗರು ಅದನ್ನ ಕೇಳುವಂತ ಗೋಜಿ ಹೋಗ್ಲೇ ಇಲ್ಲ. ಕೆಲವು ದೃಶ್ಯ ಮಾಧ್ಯಮಗಳು ಯಾವ ಮಟ್ಟಕ್ಕಿಳಿದ್ವು ಅಂತಂದ್ರೆ ತಾವೇ ವಿಧಿವಿಜ್ಞಾನ ಪರೀಕ್ಷೆಯನ್ನ ನಡೆಸಿದಂತೆ ಬೆಂಬಲಿಗರು ಕೂಗ್ತಾ ಇರೋದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಸಬ್ ಟೈಟಲ್ ಹಾಕಿ ನಿರಂತರವಾಗಿ ಅದನ್ನ ತೋರಿಸಿದ್ರು. ಇನ್ನು ಕೆಲವು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಜೈಕಾರ ಕೂಗಿದಂತ naseer hussain ಬೆಂಬಲಿಗರು ಅಂತ ಬರೆದು, ನಾನು ವಿಧಾನಸೌಧದಲ್ಲಿ ಇರುವಾಗ ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿದ್ದಾರೆ, karnataka ಜಿಂದಾಬಾದ್, naseer hussain ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನಷ್ಟೇ ನಾನ್ ಕೇಳಿದ್ದೀನಿ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನ ನಾನ್ ಕೇಳಿಲ್ಲ. ಮಾಧ್ಯಮಗಳಲ್ಲಿ ಮಾತ್ರ ದೇಶದ್ರೋಹಿ ಘೋಷಣೆಯನ್ನ ಕೂಗಲಾಗಿದೆ ಅಂತ ಪ್ರಕಟ ಆಗಿದೆ. ಏನ್ ಕೂಗಿದ್ದಾರೆ ಅಂತ ಪೊಲೀಸ್ ತನಿಖೆ ಆಗಲಿ, ಸತ್ಯ ಏನಂತ ಹೊರಬರುತ್ತೆ. ನಿಜವಾಗಿಯೂ ದೇಶದ್ರೋಹಿ ಘೋಷಣೆಯನ್ನ ಕೂಗಿದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು ಅಂತ congress ರಾಜ್ಯಸಭೆ ಸದಸ್ಯ ಸೈಯದ್ naseer hussain ಹೇಳಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿ, ಹಾಗೇನಾದ್ರೂ ಹೇಳಿದ್ರೆ ಅದು ಅಕ್ಷಮ್ಯ ಅಪರಾಧ, ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ತೀವಿ, ಎಫ್ಐಆರ್ ದಾಖಲು ಮಾಡೋದಕ್ಕೆ ಸೂಚಿಸಿದ್ದೇನೆ. ಪೊಲೀಸರು ಆ ವಿಡಿಯೋವನ್ನ ಗಮನಿಸ್ತಾ ಇದ್ದು ಘೋಷಣೆ ಕೂಗಿದನ ಗುರುತು ಪತ್ತೆಯಾದ ಕೂಡಲೇ ಅರೆಸ್ಟ್ ಮಾಡಲಾಗುವುದು ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇದೇ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ರಾಷ್ಟ್ರ ವಿದ್ರೋಹದ ಉಗ್ರ ಘೋಷಣೆ ಭಾರತದ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸೌಧದಲ್ಲೇ ಮೊಳಗಿದೆ. congress ಇನ್ನೆಷ್ಟು ದೇಶ ಸುಡುವಂತಹ ವಿಷ ಜಂತುಗಳನ್ನ ತನ್ನ ಮಡಿಲಲ್ಲಿ ಇಟ್ಕೊಂಡಿರಬಹುದು ಅಂತ ಅಂದಾಜಿಸೋದಿಕ್ಕೆ ಈ ಘಟನೆನೇ ಸಾಕ್ಷಿ. ಘೋಷಣೆ ಕೂಗಿರುವಂತಹ ದೇಶ ವಿರೋಧಿ ನೀಚರನ್ನ ಈ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ಹೇಳಿದ್ದಾರೆ. ಮಾಜಿ ಸಚಿವರಾದಂತಹ ಸಿ ಟಿ ರವಿ, ಈಶ್ವರಪ್ಪ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮತ್ತಿತರರು ಈ ರೀತಿ ದೇಶದ್ರೋಹದ ಘೋಷಣೆ ಕೂಗುವವರನ್ನ ಪಾಕಿಸ್ತಾನಕ್ಕೆ ಕಳುಹಿಸಿ ಅಂತ ಕಿಡಿಕಾರಿದ್ದಾರೆ. ಕಾಶ್ಮೀರ ಕಣಿವೆಯಲ್ಲಿ ಕೇಳ್ತಾ ಇದ್ದಂತಹ ಘೋಷಣೆ ಇದೀಗ ವಿಧಾನಸೌಧಕ್ಕೂ ಕಾಲಿಟ್ಟಿದೆ. ಇದೇ ರೀತಿ ಬಿಟ್ರೆ ಸಂಸತ್ತಿನವರೆಗೂ ಈ ಒಂದು ಘೋಷಣೆ ಮುಟ್ಟಬಹುದು. ಪಾಕಿಸ್ತಾನ ಪರ ಘೋಷಣೆ ಕೂಗಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅಂಥವರಿಗೆ ತಿಹಾರ ಜೈಲು ಸೂಕ್ತ ಜಾಗ ಅಂತ ಮಾಜಿ ಸಚಿವ ಸಿ ಟಿ ರವಿ ಕಿಡಿಕಾರಿದ್ದಾರೆ. ರಾಜ್ಯ ಸರ್ಕಾರ ದೇಶದ ಪರವಾಗಿದೆಯಾ ಅಥವಾ ಪಾಕಿಸ್ತಾನದ ಪರವಾಗಿದೆಯಾ ಅಂತ ಸ್ಪಷ್ಟಪಡಿಸಬೇಕು. ಪಾಕಿಸ್ತಾನದ ಪರ ಘೋಷಣೆ ಕೂಗಿದಂತಹ ದೇಶದ್ರೋಹಿಯನ್ನ ಬಂಧಿಸಬೇಕು, naseer hussain ರಾಜ್ಯದ ಜನರ ಕ್ಷಮೆ ಕೋರ್ಬೇಕು ಅಂತ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಆಗ್ರಹಿಸಿದ್ದಾರೆ.
ಶಕ್ತಿ ಕೇಂದ್ರವಾದಂತಹ ವಿಧಾನಸೌಧದಲ್ಲೇ ಈ ರೀತಿ ಘೋಷಣೆ ಕೂಗ್ತಾರೆ ಅಂತ ಅಂದ್ರೆ congress ನವರು ನಾಚಿಕೆಯಿಂದ ತಲೆ ತಗ್ಗಿಸಬೇಕು. ಆ ರೀತಿ ಘೋಷಣೆ ಕೂಗಿದವರನ್ನ ಪೊಲೀಸರಿಗೆ ಹಿಡಿದು ಕೊಡಬೇಕು ಅಂತ ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ ಆಗ್ರಹಿಸಿದ್ದಾರೆ. ದೇಶದ ಸಾರ್ವಭೌಮತೆಯ ಬಗ್ಗೆ ನಂಬಿಕೆ, ಸಂವಿಧಾನದ ಬಗ್ಗೆ ಸಿದ್ದರಾಮಯ್ಯ ಅವರಿಗೆ ಗೌರವ ಇದ್ರೆ ತಕ್ಷಣ ಘೋಷಣೆ ಕೂಗಿದವರನ್ನ ಅರೆಸ್ಟ್ ಮಾಡಬೇಕು. naseer hussain ಅಂತವರು ರಾಜ್ಯಸಭೆ ಲೋಕಸಭೆಗೆ ಹೋದ್ರೆ ದೇಶದ ಪರಿಸ್ಥಿತಿ ಏನು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿಯ ಈ ಸುಳ್ಳಾರೋಪಕ್ಕೆ ಸಂಬಂಧಿಸಿದಂತೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಕೇಸನ್ನು ದಾಖಲಿಸಿದ್ದಾರೆ. ವಿಧಾನಸೌಧದಲ್ಲಿ ಕರ್ತವ್ಯದಲ್ಲಿದ್ದಂತಹ ಸಹಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರು ನೀಡಿದಂತಹ ದೂರಿನ ಆಧಾರದ ಮೇಲೆ ಪೊಲೀಸರು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಐಪಿಸಿ ಸೆಕ್ಷನ್ ನೂರ ಐವತ್ಮೂರು ಬಿ ಅಂದ್ರೆ ರಾಷ್ಟ್ರೀಯ ಸಮಗ್ರತೆಗೆ ಧಕ್ಕೆ ತರುವಂತ ಹೇಳಿಕೆ, ಐನೂರ ಐದು ಅಂದ್ರೆ ಸಾರ್ವಜನಿಕ ಕೇಡಿಗೆ ಕಾರಣವಾಗುವಂತ ಹೇಳಿಕೆ ಆರೋಪದ ಅಡಿಯಲ್ಲಿ ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಒಂದು ಪ್ರಕರಣ ದಾಖಲಾಗಿದೆ. ಅಲ್ಲದೆ ವಿಧಾನಸಭೆ ವಿಪಕ್ಷ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್, ವಿಧಾನ ಪರಿಷತ್ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್, ಶಾಸಕರಾದಂತಹ ಡಾಕ್ಟರ್ ಭರತ್ ಶೆಟ್ಟಿ, ಹರೀಶ್ ಪೂಂಜಾ, ಜ್ಯೋತಿ ಗಣೇಶ್ ಅವರನ್ನು ಒಳಗೊಂಡಂತಹ ಬಿಜೆಪಿ ನಿಯೋಗ ಈ ಸಂಬಂಧ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದೆ. ಇನ್ನು ಬಿಜೆಪಿಯ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಮೂರು ವಿಶೇಷ ತಂಡಗಳನ್ನ ರಚನೆ ಮಾಡಲಾಗಿದೆ ಅಂತ ಬೆಂಗಳೂರು ಕೇಂದ್ರ ವಿಭಾಗದ ಡಿಸಿಪಿ ಶೇಖರ್ ತಿಳಿಸಿದ್ದಾರೆ. ಮಂಗಳವಾರ ತಡರಾತ್ರಿವರೆಗೂ ಠಾಣೆಯಲ್ಲೇ ಉಳಿದುಕೊಂಡಿದ್ದಂತಹ ಅವರು ಪೊಲೀಸ್ ಸಿಬ್ಬಂದಿಯ ಜೊತೆಗೆ ಚರ್ಚೆಯನ್ನ ನಡೆಸಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಪ್ರಕರಣದ ಮುಂದಿನ ಆಯಾಮ ಹಾಗೂ ತನಿಖೆಗೆ ಸಂಬಂಧಿಸಿದಂತಹ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.